ಪುಣ್ಯಾತ್ಮರೇ, ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ಯಾನ ಕೇಳಿರಿ. ನಮ್ಮ ರಾಹುಲ್ ಮಾಸ್ತರ್ ಅವರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರಿಪ್ಪ? ಹಾ.
ಇವತ್ತ ಅಫ್ಜಲ್ಪುರದವ್ರ ಗಾಡಿ ನಮ್ಕಿಂತ ನೂರು ಕಿಲೋಮೀಟರ್ ಹಿಂದಿದ್ರು ಕೂಡ ಅವಸರ ಮಾಡಿ ಇಪ್ಪತ್ತು ನಿಮಿಷನಾಗೆ ಬಂದಾರ ಅಂತ ಹೇಳ್ಯಾರ ಅವ್ರು. ಯಾಕ್ರಿ?
ಹಾ, ಹೇಳ್ಯಾರಿಪ್ಪ, ಹೇಳ್ಯಾರ.
ಹೇಳ್ಯಾರಲ್ಲ?
ಹಾ.
ಈಚೆ ಕಡೆ ಪುಣ್ಯಾತ್ಮರೇ, ಈ ಮೇಕ್ಳಿ ಗ್ರಾಮದಲ್ಲಿ ಕಾರ್ಯಕ್ರಮ ಹೆಂಗ ನಡೀತಾವ?
ಹೆಂಗ್ರಿಪ್ಪ?
ಆ ರಾಹುಲ್ ಮಾಸ್ತರ್ ಅವರಿಗೆ, ನಮ್ಮ ಗಬ್ಸಾವಳಿಗೆ ರೇವಣಸಿದ್ದ ಸರ್ ಅವರಿಗೆ, ನಮ್ಮ ಸರ್ ಅವರಿಗೆ, ಅಚ್ಚ ಕಡೆ ರಾಹುಲ್ ಮಾಸ್ತರ್ ಅವರಿಗೆ ಕಾರ್ಯಕ್ರಮ ವಿಷಯದೊಳಗೆ ನಡೀತಿರ್ತಾವ.
ನಡೀತಾವ. ನಡೀತಿರ್ತಾವ.
ಅಚ್ಚ ಕಡೆ ಏನ್ ಹಾಡ್ತಾವ ನೋಡ ಅಣ್ಣ.
ಅಣ್ಣ.
ಯಾರು?
ಮನು ಅಣ್ಣ.
ನಮ್ಮ ಮನು ಅಣ್ಣಗ ನನ್ನ ವಾದದ ಪುಣ್ಯಾತ್ಮರಿ. ಇವತ್ತ ಅವ ಮಾತಾಡ್ಲಿಲ್ಲ ಅಂದ್ರೆ ಅವ್ನಿಗೆ ಮಾತಾಡಕ್ ಹಚ್ಚಿ ಹೋತಿನ ಅಂತಕ್ಕಂಥ ಮಾತು ಈ ಸಭದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತ.
ಅಡ.
ನೀ ಲಚ್ಚಾಣದ ಸಿದ್ಧಲಿಂಗ ಮುತ್ತೆ, ನೀ ನಿಜವಾದ ಗುರುನೇ ಆಗಿದೆ ಅಂದ್ರ, ನೀ ಗುರುನೇ ಆಗಿದಪ್ಪ ಅಂತಂದ್ರ, ನನ್ನ ಮ್ಯಾಲ ಒಂದು ಹಂಬಲೆ ಇಟ್ಟಿದಪ್ಪ ಅಂತಂದ್ರ, ಇವತ್ತಿನ ದಿವಸ ಮ್ಯಾಲ ಮುಚ್ಚಿರ್ತಕ್ಕಂಥ ಪಿಲೆಟ್ ಹೋಗಿ ತೆಗೆದು ನೋಡುತ್ತನ.
ಅಡ. ಹೌದು. ಹೌದ್.
ಇವತ್ತು ಪುಣ್ಯಾತ್ಮರೇ, ಪಂಚ ಪಕ್ವಾನ ಏನು ಹುಳ ಹೋಗಿ ಪಂಚ ಪಕ್ವಾನ ಅಕ್ಕಿ ಅನ್ನ ಆಗ್ಬೇಕಂತ ಹೇಳ್ದ ಎಲ್ಲಾ ಲಿಂಗ ಅಕ್ಕಿ ಅನ್ನ.
ಸರಿ. ಹೌದು ಹೌದು ಹೌದು, ಅಕ್ಕಿ.
ಆ ಪಿಲಾಟ್ ತೆಗೆದು ನೋಡುತ್ತಾನ ಪುಣ್ಯಾತ್ಮರೇ, ಹುಳ ಹೋಗಿ ಪಂಚ ಪಕ್ವಾನ ಅಕ್ಕಿ ಅನ್ನ ಆಗಿ ಕೂತಿತ್ತು ಪುಣ್ಯಾತ್ಮರೇ, ಅಕ್ಕಿ ಅನ್ನ.
ಹೌದು ಹೌದು, ಇದು ಯಾರ್ದಿಂದ?
ಯಾರದಿಂದ? ಗುರುವಿನದಿಂದ.
ಹೌದು.
ಇನ್ನು ದೇವ್ರ ಹಂಗಾದ?
ಹೆಂಗಾದ?
ಮುಗುಳುಕೋಡ ಗ್ರಾಮಕ್ಕ ಸ್ಮಶಾನ ಭೂಮಿ ಒಳಗ ಬಂದು ಈ ಸದ್ಯ ಪುಣ್ಯ ಕ್ಷೇತ್ರ ಮಾಡಿ ಜಗತ್ತದೊಳಗೆ ಎಲ್ಲಪ್ಪ ದೇವರಾಗ್ಯಾನ ಪುಣ್ಯಾತ್ಮರ ದೇವರ.
ಹೌದಾ ಹುಲಿ, ಹೌದು.
ಏನಾಗ್ಯಾನ?
ದೇವ್ರಾಗ್ಯಾನ ದೇವ್ರ.
ಎಲ್ಲಾ ಲಿಂಗ ಗುರುವಿನ ಕೈಯಾಗಿ ವಿದ್ಯೆ ಕಲ್ತೀಸ್ತದವ.
ಹೌದು.
ಎಲ್ಲಾ ಲಿಂಗ ದೇವರ ತರ ಅವ್ನಿಗೆ.
ಹೌದು ಹೌದು.
ಮತ್ತೇನ್ರಿ ಗುರುಗಳ ತರನ್ರಿ?
ಇಲ್ಲ, ಅವ್ರು ಹೇಳ್ತಾರೆ ಮುಂದಿನ ಪಳಕ.
ಆಚೆ ಕಡೆ ನಾ ಏನಾರ ಹಾಡಿನೊಳಗ ನಮ್ಮ ಮನು ಮಾಸ್ತರ್ ಅವರಿಗೆ ನಾ ಕೇಳಿನಿ.
ಹೌದು.
ಈಗ ಹಿಂಗ ವಿಷಯ ಮುರಿದು ನನ್ನ ವಿಷಯಕ್ಕೆ ಮುರಿದು ನೀ ಏನಾರ ತಪ್ಪಾದ್ರೂ ಮುರಿದು ಮಾತಾಡುವಂತ ತಾಕತ್ ಹಾಡೋರಿಗೆ ಬೇಕು.
ಹೌದು ಹೌದು.
ರಾಹುಲ್ ಮಾಸ್ತರ್ ಮಾತಾಡಪ್ಲಿಲ್ಲ ನನ್ನ ವಿಷಯಕ್ಕ.
ಹೌದು.
ಯಾಕ್ರಿ?
ಹಾ, ಬರೋಬರಿ ಅದ.
ರಾಹುಲ್ ಮಾಸ್ತರ್ ಏನು ಮಾತಾಡದಿತ್ತಂದ್ರ ನಮ್ಮ ರೇವಣಸಿದ್ದ ಮಾಸ್ತರ್ ನೋಡಿ.
ಆ ಕಡೆ ಕುಸ್ತಿ.
ರಾಹುಲ್ ಮಾಸ್ತರ್
ಪುಣ್ಯ.
ಹೌದು, ಹುಟ್ಟಿಗಿ.
ಬಹಳ ಚಂದ ನೋಡ್ರಿ. ಒಮ್ಮೆ ತೆಗಳ್ತಾರ, ಒಮ್ಮೆ ಹೊಗಳ್ತಾರ, ಒಮ್ಮೆ ತೆಗಳ್ತಾರ.
ಹಾ. ಹೌದು, ಹಿಂಗೆ.
ಹಿಂಗ ಮಾಡಕ್ ಹೋಗಬೇಡ್ರಿ. ಒಮ್ಮೆ ತೆಗಳುದರೆ ಮಾಡ್ರಿ, ಇಲ್ಲ ಹೊಗಳುದರೆ ಮಾಡ್ರಿ.
ಏಕಟ್ಟೆ ಹೋಗ್ಬೇಕು ಗಾಡಿ.
ದಾಡಿ ಚೇರ ಕಟ್ಟ ಅಗ್ದಿ ದೋತ್ರ ಹಾಕೊಂಡ್ ಕೈಯಾಗ ಹಿಂಗ್ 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 ಹಿಂಗ್
ಹಿಂಗ ಹಿಂಗೆ ಕೈಯ ಗಡ್ಡೆ ಕಟ್ಕೋದು.
ಏಯ್, ಹಿಂಗ ಮಾಡಿದ್ರೆ ಭಗವಂತ, ಇದು ಡಾಂಬಿಕ ಭಕ್ತಿ.
ಹೌದಾ?
ಭಕ್ತರು ಜಗತ್ತದೊಳಗ ಹ್ಯಾಂಗ ಭಕ್ತಿ ಮಾಡ್ಬೇಕನ್ನತಕ್ಕಂಥದ್ದು ಮೊದಲು ನಿಮಗ್ ಗೊತ್ತದ, ತಿಳ್ಕೊಬೇಕಾಗ್ಯಾವ.
ಹೌದು ಹೌದು.
ಮತ್ತ ರಾಹುಲ್ ಮಾಸ್ತರ್, ರೇವಣಸಿದ್ದ ಮಾಸ್ತರ್ ಹಿಂಗ್ ಟಿಂಗಲ್, ಈ ಟಿಂಗಲ್ ಅಲ್ಲ, ಇದು ಲೋಕಾರೂಢಿ ಮಾತ.
ಹೌದು ಹೌದು.
ನಿರ್ವಿಘ್ನಮ್ಮ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವದಾಹ, ಸರ್ವ ಕಾರ್ಯಸು ಸರ್ವದಾಹ.
ಹೌದು.
ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಎಂಬಂತೆ.
ಹೌದು. ಹೌದು.
ಈ ಇರುವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ
ಏನಾಯ್ತ್ರಿಪ್ಪ?
ಅನ್ನ ನೀರ ಹಾಕಿ ಸಾಕಿ ಸಲುಹಿ ಈ ಜೀವಿಗಳಿಗೆಲ್ಲ ಲೇಸನ್ನೇ ಬಯಸ್ತಿರತಕ್ಕಂತಹ ನನ್ನಪ್ಪ
ಹೌದ್. ಯಾರೀಪ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂಥ ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ
ಹೌದು. ಹೌದು.
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ
ಏನಾಯ್ತ್ರಿಪ್ಪ?
ಅನ್ನ ನೀರ ಹಾಕಿ ಸಾಕಿ ಸಲುತ್ತಿರತಕ್ಕಂತಹ ನನ್ನಪ್ಪ ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದಕ್ಕೂ ಕೂಡ ಎನ್ನ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದ ಭವನಗೆರೆ ಜಿಲ್ಲಾ ನಲಗೊಂಡ ತಾಲೂಕು ಕೊಲ್ಲಿಪಾಕಿಯ ಸೋಮನಾಥ ಲಿಂಗದೊಳಗ
ಹೌದ್. ಹೇಳಿ. ಹೌದಾ? ಹೌದ್.
ಸೋಮವಾರ ದಿವಸ ಉದಯಿಸಿ ಬಂದಿರತಕ್ಕಂಥ ಆ ನನ್ನಪ್ಪ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗಡ್ಡೆ ಕೂಡ ಎನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಇವ್ರು ಯಾರೀಪ? ಹೇಳಿ.
ರೇವಣಸಿದ್ದೇಶ್ವರ ಮುತ್ಯಾನ ಆತ್ಮೀಯ ಶಿಷ್ಯನಾಗಿ ಚಂದನಗಿರಿ ಅರಸ ಭರಮ ಭೂಪಾಲ ತಾಯಿ ಸೂರಾದೇವಿ ಉದರಿಂದ ಜನಿಸಿ ಬಂದ ಕೆಟ್ಟ ಕೋಣಾಸುರ ದೈತನ ಸಂಹಾರ ಮಾಡಿ ಈ ಭೂಮಿಯ ಮ್ಯಾಲ ದುಷ್ಟರ ಸಂಹಾರ ಶ್ರೇಷ್ಠರ ಪರಿಪಾಲಕನಾಗಿರತಕ್ಕಂಥ ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಮೊದಲು ಇಂಡಿ ತಾಲೂಕು, ಸದ್ಯಕ್ಕೆ ನೂತನ ಚಡಚಣ ತಾಲೂಕು ಶಿರಾಡೋಣ ಗ್ರಾಮಕ್ಕೆ ಮೆಟ್ಟಿ ವಾಸ ಮಾಡಿರ್ತಕ್ಕಂತಹ ನನ್ನಪ್ಪ ಅವತಾರಿ ಪುರುಷ ಲಿಂಗ ಬೀರಮುತ್ತಾಗೂ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ ಆ ಬೀರ್ಲಿಂಗ ಮುತ್ಯಾನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಸಾತಾರ ಜಿಲ್ಲಾ ಪಾಲ್ಟಾನ ತಾಲೂಕು ಬಾರಾಮತಿಯ ಗೌಡ ಅರಸ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಹೊಟ್ಟಿಂದ ಹುಟ್ಟಿ ಬಂದು ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತಿ ನಿಂಬ್ಯಾಳ ಗುಡ್ಡಕ್ಕೂ ಹೋಗಿ ಹುಲಿಗಿನ್ನವನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರೊಳಕಿಸಿ ಮರ್ತ್ಯ ಮಂಡಲದೊಳಗ ಹುಲಿಜಂತಿ ಎನಿಸಿರತಕ್ಕಂಥ ಆ ಮಾನವರಲ್ಲಿ ಮನಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಮನ್ಯಾ ಮಾಳಿಂಗರ ಮುತ್ಯ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ ಎಲ್ಲಣ್ಣ ಮಾಳಿಂಗರ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳ, ರೆಬ್ರಾಯ, ಬೀರ ಮುತ್ಯ, ಕಣ್ಣು ಮುತ್ಯ, ಸ್ವಾಮನ ಮುತ್ಯ.
ಹೌದು. ಹಡ. ಹೌದು. ಹಾ. ಇವ್ರು ಯಾರೀಪ? ಹೌದು. ಹೌದು. ಇವ್ರು ಯಾರೀಪ? ಹೇಳಿ. ಇವ್ರು ಯಾರೀಪ? ಹಾ. ಹೌದು. ಹಡ. ಹೌದು. ಇವ್ರು ಯಾರೀಪ? ಹೌದು. ಹೇಳಿ. ಏನ್ರಿಪ್ಪ? ಯಾರ್ಯಾರಿಪ್ಪ? ಹೌದಾ?
ಈ ನಾಲ್ಕು ಮಂದಿ ಮಕ್ಕಳ ಮಾಳಪ್ಪನ ಹೊಟ್ಟಾಗ ಹುಟ್ಟಿ ಬಂದ್ರು ಕೂಡ ಸಾಕಿದ ಮಗನ ಸ್ಥಾನಕ್ಕೊಬ್ಬನಿಗಿಟ್ಟುಕೊಂಡ.
ಹೌದು. ಹಾ ಹಾ ಯಾರಿಗ್ರಿಪ್ಪ?
ಇದೇ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನ ಹುಟ್ಟಿಗೆಯ ವೆಂಕಣ್ಣ ಗೌಡ ಮತ್ತು ಶಿವಲಿಂಗಮ್ಮ ಗೌಡತಿ ಹೊಟ್ಟಿಂದ ಹುಟ್ಟಿ ಬಂದಿರತಕ್ಕಂಥ ಗಣ್ಯಾರ ಸಿಂದಗಿ ಭಾಗದೊಳಗ ಏಕದಂಡಿ ಪದಮಣ್ಣ ಅನ್ನುವಂತ ಅಹಂಕಾರ ತುಂಬಿದ ಮನುಷ್ಯನ ಅಹಂಕಾರವನ್ನು ಅಳಿಸಿ ಹಾಕಿ ಬಿಜ್ಜರಗಿಯ ಕಣಿಗಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ ಜಗ್ಗಿನ ಬುಳ್ಳಪ್ಪ ಮುತ್ತಾಗೂ ಕೂಡ ಎನ್ನ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ, ಎನ್ನ ಮೇಲಿನ ಆರಾಧ್ಯ ದೇವರಾಗಿ ಹೂವಿನಲ್ಲಿ ಹುದುಗಿ ಮಗ್ಗೆಯಲ್ಲಿ ಮಲಗಿ ಮಾಲೆಯಲ್ಲಿ ಮಾತಾಡುತ್ತಿರತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಫ್ಜಲ್ಪುರ ಪಟ್ಟಣಕ್ಕೆ ವಾಸ ಮಾಡುತ್ತಿರತಕ್ಕಂಥ ಆ ಯಡ್ರಾಮಿ ಸಿದ್ಧ ಮುತ್ಯ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಹಡ. ಇವ್ರು ಯಾರಿಪ್ಪ? ಹಡ ಹಡ. ಯಾರಿಪ್ಪ? ಹೇಳಿ. ಇವ್ರು ಯಾರಿಪ್ಪ? ಶ್ರೀ ಹೇಳಿ ಹೇಳಿ.
ಪುಣ್ಯಾತ್ಮರೇ, ಇಂದಿನ ದಿನಮಾನದಲ್ಲಿ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಶರಣರ ನಾಡು ಸಂತರ ಬೀಡು
ಏನಾಯ್ತಪ್ಪ? ಹಾ ಹೌದ್ ಹೌದಾ?
ಮೇಕ್ಲಿ ಗ್ರಾಮದೊಳಗ ಭಕ್ತರ ಭಾವಕ್ಕೆ ಒಲದಿರ್ತಕ್ಕಂಥ ಆದಿಶಕ್ತಿ ಬಂದಿರತಕ್ಕಂಥ ಭಕ್ತರಿಗೆ ಕೋಟಾನು ಕೋಟಿ ಕೊಟ್ಟು ಕೋಟಮ್ಮ ನೆನೆಸಿರತಕ್ಕಂಥ
ಹೌದು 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 ಹೌದು
ತಾಯಿ ನೇಳ ಕೋಟೆಮ್ಮ ದೇವಿಯ ಪವಿತ್ರ ಪಾದರವಿಂದಕ್ಕೂ ಕೂಡ ಎನ್ನ ಸಂಘದ ವತಿಯಿಂದ ಕೋಟಿ ಕೋಟಿ ವಂದನೆಗಳನ್ನು ಸಮರ್ಪಿಸಿಕೊಂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾವೆಲ್ಲರೂ ಕೂಡಿಕೊಂಡ ಬಹುತೇಕ ಇಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರು ಆ ತಾವು ಕಾರ್ಯಕ್ರಮ ಕೊಟ್ಟು ಹೋಗಿದ್ದಾರೆ.
ಹೌದು. ಏನಾಗ್ಯದ್ರಿ? ಹೌದು. ಹಾ ಹೌದ್ರಿಪ್ಪ.
ನಮ್ಮ ಲಮಾಣಹಟ್ಟಿ ತುಕಾರಾಮ್ ಮಹಾರಾಜ್ ಆಗಲಿ, ನಮ್ಮ ಸಿರಸಪ್ಪಣ್ಣವರಾಗಲಿ, ಸಾಕಷ್ಟು ಸೊನ್ಯಾಳ ಹನುಮಂತರಾಯ ಗೌಡ್ರು ಇಂದಿನ ದಿನಮಾನದಲ್ಲಿ ಅವ್ರ ಹೆಸರು ನೆನೆಸ್ತೀವಿ ಕರೆ, ದೇಹ ಮಣ್ಣಾಗ ಹೋಗ್ಯದ ಕರೆ ಹೆಸರು ಮಾತ್ರ ಭೂಮಿ ಮೇಲೆ ಉಳಿದಾದ.
ಹೌದಾ? ಹೌದು. ಹೌದ್. ಅಡ ಹೌದು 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 ಹೌದು
ಸೊನ್ಯಾಳ ಹನುಮಂತರಾಯ ಗೌಡ ಜಗತ್ತದೊಳಗ ಹೆಸರು ಜೈವೇರಿ ಹೊಡೆದಿರತಕ್ಕಂಥ ಕಲಾವಿದ ಈ ಗ್ರಾಮದೊಳಗ ಬಂದು ಹಾಡಿ ಹರಿಸಿ ಹೋಗ್ಯಾರ.
ಹೌದು. ಹಾ ಹಾ ಜೈಬೇರಿ ಹೊಡಿಸಿರಿಪ್ಪ. ಹೌದು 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 ಹೌದ್ರಿ ಸರ್.
ಹೌದಿಲ್ಲ? ಆ ಆಯಿ ಕಾಂಡ ಹಮ್ಮಿಕೊಂಡು ಬಹಳ ಉತ್ತಮ ರೀತಿಯಿಂದ ಎರಡು ಸುಪ್ರಸಿದ್ಧ ಕಲಾವಿದರನ್ನು ತಾವು ಬರಮಾಡಿಕೊಂಡಿರಿ.
ಹೌದ್ ಹೌದ್ರಿ.
ಈಗಾಗಲೇ ನಮ್ಮ ಉಭಯ ತಂಡದೊಳಗ ಆಗಮಿಸಿ ಒಳ್ಳೆಯ ಮಾತಿನ ಮುಖ್ಯನ ತಮ್ಮೆಲ್ಲರೂ ಕೂಡ ಹೇಳಿದ್ರು ಅವ್ರು.
ಏನಾಗ್ಯದ್ರಿಪ್ಪ? ಹೌದ್. ಏನ್ ಹೇಳ್ರಿಪ್ಪ?
ಒಂದ ಕಲಬುರಗಿ ಜಿಲ್ಲಾ ಕಲ್ಯಾಣ ಕರ್ನಾಟಕ ನೋಡ್ರಿ ನಮ್ಮದು ಹೆಂಗ ನಾಡೈತಿ.
ಹೆಂಗ್ರಿಪ್ಪ?
ಅರವತ್ತ ಮೂರು ಮಂದಿ ಪುರಾತನ ಶರಣರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಂಗಗಳು ಎಲ್ಲಿ ಕಲ್ಯಾಣ ಪಟ್ಟಣದೊಳಗ.
ಹೌದಾ ಹುಲಿ?
ಸಾಣದೊಂದು ಕ್ರಾಂತಿಯಾಗಿ ಹೋಯ್ತಣ್ಣ ಕ್ರಾಂತಿ.
ಹೌದು.
ಎಂತ ಕ್ರಾಂತಿ ಆಯ್ತು!
ಎಂತದ್ರಿಪ್ಪ?
ವಚನಗಳನ್ನ ಬರೆದು ನಮ್ಮ ನಿಮ್ಮಂತವರೆಲ್ಲ ಅಂಧಕಾರದೊಳಗೆ ಇದ್ದಿರತಕ್ಕಂತ ಮಂದಿಗೆ ಎಬ್ಬಿಸಿ ಕುಂದಿರ್ಸಿದ್ರು ಎಲ್ಲಿ?
ಏನ್ರಿಪ್ಪ?
ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ, ಆ ಬಿದರ ಜಿಲ್ಲಾ, ಅಲ್ಲಿ ಕಲ್ಯಾಣ ಅನ್ನತಕ್ಕಂಥದ್ದು ಇನ್ಕಾ ಸಹಿತ ಐತಿ.
ಹೌದು ಹೌದ್ ಹೌದು ಹೌದು
ಅಲ್ಲಿ ಕ್ರಾಂತಿಯಾಗಿ ಹೋಯ್ತು.
ಹೌದು
ಅಂತ ಕ್ರಾಂತಿಯಾಗಿರತಕ್ಕಂತಹ ನಾಡಿನಿಂದ ಒಂದು ಸುಪ್ರಸಿದ್ಧ ಕಲಾವಿದ ಅಫ್ಜಲ್ಪುರ್ ಪಿಂಟು ಮಾಸ್ತರ್ ಅವರ ಸಂಘ, ಇದರ ಜೊತೆಯಲ್ಲಿ ಹಾಡುತ್ತಿರತಕ್ಕಂತಹ ಸಂಘ ಆ ಇದೇ ನಮ್ಮ ಬೆಳಗುಂಡಿಗಿ ಬೆಳ್ಳುಂಡಗಿ ಬೆ ಬೆಳ್ಳುಂಡಗಿ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ, ನಮ್ಮ ಮನು ಅನ್ನವರ ಸಂಘ.
ಹೌದ್ ಹೌದು ಹೌದು. ಯಾವದ್ರಿಪ್ಪ? ಹಾ ಬೆಳಗುಂಡಿಗೆ. ಹಲೋ. ಹೌದಾ? ಹೌದು ಹೌದು.
ಆ ಮೇಳಿನೊಳಗೆ ಸದ್ಯಕ್ಕೆ ಮಾತಾಡ್ತಿರತಕ್ಕಂಥ ವಾಕ್ಪಟು
ಯಾರಿಪ್ಪ ಮಾಸ್ತಾರ?
ನಮ್ಮ ರಾಹುಲ್ ಮಾಸ್ತರ್.
ಹೌದು, ಹುಟ್ಟಿಗಿ.
ಬಹಳ ಚಂದ ನೋಡ್ರಿ, ಒಮ್ಮೆ ತೆಗಳ್ತಾರ, ಒಮ್ಮೆ ಹೊಗಳ್ತಾರ, ಒಮ್ಮೆ ತೆಗಳ್ತಾರ.
ಹಾ ಹೌದು, ಹಿಂಗೆ
ಹಿಂಗ ಮಾಡಕ್ ಹೋಗಬೇಡ್ರಿ, ಒಮ್ಮೆ ತೆಗಳುದರೆ ಮಾಡ್ರಿ, ಇಲ್ಲ ಹೊಗಳುದರೆ ಮಾಡ್ರಿ.
ಏಕಟ್ಟೆ ಹೋಗ್ಬೇಕು ಗಾಡಿ.
ಅಲ್ಲ, ಅಫ್ಜಲ್ಪುರದವ್ರು ಇಪ್ಪತ್ತು ನಿಮಿಷ ಆಯ್ತು, ನಮಕಿನ್ನ ಹಿಂದೆ ಬಂದಾರ.
ಹ್ಮ್
ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಹಿಂದೆ ಬಂದಾರ, ಕರೆ ನೂರು ಕಿಲೋಮೀಟರ್ ಹಿಂದಿಂದ ಬಂದಾರ ಅಂದ್ರ ಅವರು.
ನೋಡ್ರಿ. ಹಾ ಏನ್ರಿಪ್ಪ ಏನ್ರಿಪ್ಪ?
ಅಂದ್ ಮತ್ತೊಂದು ಮಾತು ಮಾತಾಡ್ದವ ಮಾಸ್ತರ್. ಏನು ಮಾತಾಡೋದು? ಆದ್ರೂ ಕೂಡ ಇಲ್ಲಿ ಏನು ನೀವು ಕಾರ್ಯಕ್ರಮ ಕೊಡ್ಬೇಕಾಗ್ಯದ, ಕೊಟ್ರ ಚಲೋ ಅದ, ಇಲ್ಲಂದ್ರ ಕೆಲಸ ಬ್ಯಾರೆ ಅದಂದವ. ಏ ಬ್ಯಾರೆ ಅಂದಂದ್ರ ಇಲ್ಲಿ ಗಬಸಾವಳಿಗೆ ಮಾಮಾಗ ಬಂದಾನ, ಮಾಮ ಕೇಳು, ಪಿಂಟು ಮಾಸ್ತರ್ ಕೇಳಬೇಡಿ.
ಹೌದು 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 ಹೌದು.
ಗಬಸಾವಳಿಗೆ ಮಾಮ ಬಂದಾನ,
ಮಾಮಗೆ ಕೇಳು.
ನನ್ನ ವಿದ್ಯಕ್ಕ ಗುರುವಾಗಿರತಕ್ಕಂತ ಅದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಸ್ವರ್ಣ ಗ್ರಾಮಕ್ಕಿದ್ದಿರತಕ್ಕಂತ ಇದೇ ರಾಯಬಾಗ ತಾಲೂಕದೊಳಗ ಬೆಳ್ಳಿ ಕಡೆ ಡಾಲ್ ಒಯ್ದು ಜಗತ್ತದೊಳಗೆ ಹೆಸರು ಉಳಿಸಿರ್ತಕ್ಕಂಥ ಸ್ವರ್ಣದ ಶರಣು ಮಾಸ್ತರ್ನ ಶಿಷ್ಯ ಗಬಸಾವಳಿಗೆ ರೇವನು ಸಿದ್ಧ.
ಯಾರಿಪ್ಪ? ಹೌದು. ಯಾರಿಪ್ಪ? ಹೌದು ಹೌದು
ಸದ್ಯಕ್ಕೆ ನಾನು ಗುರು ಹೋಗಿ ನೋಡಿದ್ರು ನೋಡ್ಲಿಕ್ಕೆ ಸಿಗ್ತಾನ.
ಹೌದು ಹೌದು
ಯಾಕಂತ ಕೇಳು, ಆ ನಿಮ್ಮ ಗುರುವಾಗಿರತಕ್ಕಂಥ ಮದಗೊಂಡ ಮುತ್ಯ.
ಹೌದಾ?
ಯಾಕಂತ ಕೇಳೋ, ಮುತ್ಯ ಇನ್ನೂ ಇದ್ದ ಹೊತ್ತಿನಾಗ ನೀ ಇನ್ನೂ ಬಚ್ಚೆ ಇದ್ದ ಮಾಸ್ತಾರ, ಹೌದಿಲ್ಲ?
ಹೌದು ಹೌದು, ಸಣ್ಣ ವಯಸ್ಸು. ಹೌದು ಹೌದು
ಗುರು ಗುರುಪದೇಶ ಕೊಡಬೇಕು, ಇವ ಶಿಶುಮಗಾಗ್ಲಿ ತಿಳ್ಕೊಂಡು.
ಹೌದು.
ಆ ಗುರುಪದೇಶ ಮೋಕ್ಷ ಆಯ್ತಂದ್ರ ಅವನಿಗೆ ಶಿಶುಮಗ್ ಶಿಶುಮಗನಿಗೂ ಮುಕ್ತಿ ಸಿಗ್ತಾ.
ಹೇ ಸಿಗ್ತದ್ರಿಪ್ಪ.
ಸುಮ್ ಸುಮ್ಮನೆ ಹಂಗ ಸಿಗ್ಲಕ್ ಬರಂಗಿಲ್ಲ, ಹೌದಿಲ್ಲ?
ಹೌದು ಹೌದು ಹೌದಲ್ಲ.
ಅದಕ್ಕ ಒಂದು ಕಡೆ ಜ್ಞಾನಿ ಹೇಳ್ತಾನ, ಹಲವ ನೋದಿದಡೇನು ಚಲುವನಾದಡೇನು, ಹಲವ ನೋದಿದಡೇನು ಚಲುವನಾದಡೇನು, ಕುಲವಂತನಾಗಿ ಫಲವೇನು ಲಿಂಗದ ಒಲುಮೆ ಇಲ್ಲ ದನಕ್ಕ ಅಂತ ಹೇಳ್ತಾನ.
ಏನು ಹೇಳ್ತಾರಿಪ್ಪ? ಇದು ಹೆಂಗ್ರಿಪ್ಪ? ಹೌದು ಹೌದು, ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ನಾ ಬಾಳ ಓದ್ಕೊಂಡಿನಿ, ಬಾಳ ಶಾಣೆ ಅದೀನಿ. ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಆಗಮ, ಒಂದು ನೂರ ಎಂಟು ಉಪನಿಷತ್ತ, ಇವುಗಳನ್ನೆಲ್ಲ ಅರ್ದು ಕುಡ್ದಿನಿ.
ಹೌದು ಹೌದು.
ಜಗತ್ತದೊಳಗೆ ನನ್ನಟ್ಟೆ ಶಾಣೆ ಯಾರು ಇಲ್ಲ ಯಾರು ತಿಳ್ಕೊತಾರ?
ಹೋ
ಆ ಸರ್ವಜ್ಞ ಮೂರ್ತಿ ಹೇಳ್ತಾನೆ, ನಿನ್ನ ಬಲ್ಲಿ ನಾ ಅನ್ನುವಂತಾದ ಗರ್ವ, ಅಹಂಕಾರ ಇವುಗಳೆಲ್ಲ ತುಂಬಿಕೊಂಡಾವ.
ಏನ್ ಹೇಳ್ತಾನ? ತುಂಬ್ಯದ.
ಇದು ಎಂದ ನಿನ್ನಿಂದ ಬಿಡ್ತಿದ್ ನೋಡು, ಅವತ್ತು ನಿನಗ ಈ ಓದ್ಕೊಂಡಿದ್ದೆಲ್ಲ ಪರಿಪಕ್ವವಾಗಿ ಉಳಿತದ ಹೇಳ್ತಾನ.
ಹೌದ್ ಹೌದು ಹೌದು ಹೌದು.
ಹಲವ ನೋದಿದಡೇನು ಚಲುವನಾದಡೇನು.
ಇದು ಹೆಂಗ್ರಿ ಮಾತಾ?
ಅಗ್ದಿ ಶಿಸ್ತಿನಾಗೆ ದಾಡಿ ಯಾವದ ಚೇರ ಕಟ್ಟ, ದಾಡಿ ಚೇರ ಕಟ್ಟ, ಅಗ್ದಿ ದೋತ್ರ ಹಾಕೊಂಡ್ ಕೈಯಾಗ ಹಿಂಗ್ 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 ಹಿಂಗ್
ಹಾ ಚೇರ ಕಟ್ಟ.
ಹಿಂಗ ಹಿಂಗ ಕೈಯ ಗಡ್ಡೆ ಕಟ್ಕೋದು.
ಏಯ್, ಹಿಂಗ ಮಾಡಿದ್ರೆ ಭಗವಂತ ಇದು ಡಾಂಬಿಕ ಭಕ್ತಿ.
ಹೌದಾ?
ಭಕ್ತರು ಜಗತ್ತದೊಳಗ ಹ್ಯಾಂಗ ಭಕ್ತಿ ಮಾಡ್ಬೇಕನ್ನತಕ್ಕಂಥದ್ದು ಮೊದಲು ನಿಮಗ್ ಗೊತ್ತದ, ತಿಳ್ಕೊಬೇಕಾಗ್ಯಾವ.
ಹೌದು ಹೌದು
ಮತ್ತ ರಾಹುಲ್ ಮಾಸ್ತರ್, ರೇವಣಸಿದ್ದ ಮಾಸ್ತರ್ ಹಿಂಗ್ ಟಿಂಗಲ್, ಈ ಟಿಂಗಲ್ ಅಲ್ಲ, ಇದು ಲೋಕಾರೂಢಿ ಮಾತ.
ಹೌದು ಹೌದು ಹೌದೌದು.
ಹಾ, ಜಗತ್ತದೊಳಗೆ ನಿಜವಾದ ಭಕ್ತಿ ಮಾಡಿ ಮುಕ್ತಿ ಪತಾಕೆಯನ್ನು ಹೊಂದಿದ್ರು.
ಯಾರೀಪ್ಪ?
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕು ಕಕ್ಕಳ ಮೇಲೆ ಗ್ರಾಮದೊಳಗ ತಂದೆ ಲಚ್ಚಪ್ಪ, ತಾಯಿ ನಾಗಮ್ಮ.
ಹೌದಾ?
ಅಮೋಘ ಸಿದ್ಧ ಮುತ್ಯಾನ ಆಳಿನ ಆಳಾಗಿ ದುಡಿದ್ರು, ಸಾನಿಗೆ ಬೇರಾಗಿ ಸೌದ್ರು, ಸಿರಗಂಧದ ಕೊಡ್ಡಾಗಿ ನೌದ್ರು.
ಹೌದಾ?
ಅಮೋಘ ಸಿದ್ಧ ಮುತ್ಯಾಗ ಹೋಗಿ ಬೇಡ್ತಾರ. ಬೇಡಿದ ಕಾಲಕ್ಕೆ ಒಬ್ಬ ಮಗ ಹುಟ್ಟಿ ಬಂದ, ಅವನೇ ಕಕ್ಕಳ ಮೇಲೆ ಸಿದ್ದಪ್ಪ.
ಹೌದು.
ಮುಂದ ಬಂತನಾಳ ಶಂಕರಲಿಂಗ ಮುತ್ಯಾನ ಆಳಿನ ಆಳಾಗಿ ದುಡಿದು ಸಾನಿಗೆ ಬೇರಾಗಿ ಸೌದು.
ಹೌದಾ?
ಖರೆ ಅವ ಏನ್ ಹಾಕುತ್ತ, ಲಚ್ಚಾಣದ ಸಿದ್ಧಲಿಂಗ ಮುತ್ಯ ಹಾಕುತ್ತ.
ಹೌದು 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 ಹೌದ್ರಿಪ್ಪ.
ಹೌದಾ?
ಹೌದು.
ಮಧುಗೊಂಡ ಮುತ್ಯ ಅಮೋಘ ಸಿದ್ಧ ಮುತ್ಯಾನ ಆಳಿನ ಆಳಾಗಿ ದುಡ್ದ.
ಹಡ.
ಆಳಿನ ಆಳಾಗಿ ದುಡ್ದಾನ ತಿಳ್ಕೊಂಡು ಗುಡ್ಡದಾಗ ಅಂತ ಅದೊಂದು ಗುಡಿ ಕಟ್ಟ್ಯಾರ ಮುತ್ಯ.
ಹೌದು ಹೌದು.
ಏನು
ಗುಡಿ ಕಟ್ಟ್ಯಾರಿಪ್ಪ ಮುತ್ಯ ಅಂದು.
ಹಿಂಗೈತ್ರಿ ರಾಹುಲ್ ಸರ್ ಅವ್ರ ಇದು ವಿಷಯ ಬಹಳ ಬ್ಯಾರೆ ಅದದು.
ಹೌದು ಹೌದು. ಹಾ,
ನೀವ್ ಏನ್ ಮಾಡ್ತೀರಿ, ಆ ಅದನ್ನ ತೆಗಳೋದು ಹೊಗಳೋದು ಮಾಡಬೇಡ್ರಿ.
ಏನ್ರಿಪ್ಪ?
ಒಮ್ಮೆ ತೆಗಳ್ತಿದ್ರಿ ಪಕ್ಕ ತೆಗಳ್ರಿ, ಒಮ್ಮೆ ಹೊಗಳ್ತಿದ್ರಿ ಪಕ್ಕ ಮ್ಯಾಕ್ ಒಯ್ರಿ.
ಹೌದ್. ಒಯ್ದು ಒಯ್ದು ಮ್ಯಾಕ್ ಒಯ್ರಿ.
ನೀವು ಏನ್ ಮಾಡ್ತೀರಿ ಗೊತ್ತದನ?
ಹ್ಮ್.
ಇಟ್ಟು ಆ ಕಡೆ ಮಂದಿಗ್ನೂ ರಂಬಸದಂಗ, ಈ ಕಡೆ ನಮ್ಮನ್ನು ರಂಬಸದಂಗ.
ಹೌದು ಹೌದು ಹೌದು
ಹಿಂಗ ಮಾಡಬೇಡ್ರಿ. ಹಿಂಗ ಮಾಡಿದ್ರೆ ಜಗತ್ತದೊಳಗೆ ಇದು ಮುಕ್ತಿ ಅನ್ನುವಂತ ಅದು ದೊರೆಯುವಂತ ಮಾತ ಅಲ್ಲ.
ಹೌದು.
ಹೌದಿಲ್ಲ?
ಹೌದಲ್ಲ.
ಅದಕ್ಕೆ ದೈವದ ಅಪ್ಪಣೆ ತಗೊಂಡ ನಮ್ಮ ರಾಹುಲ್ ಗುರುಜಿಯವರು ಒಂದು ವಿಷಯ ಇಟ್ರವರು.
ಏನ್ ಮಾಡ್ಯಾರಿಪ್ಪ? ಏನ್ ಇಟ್ಟಾರಿಪ್ಪ?
ವಿಷಯ ದೇವರು ಮತ್ತು ಗುರು ಅನ್ನತಕ್ಕಂಥ ಎರಡು ವಿಷಯ ದೈವದ ಅಪ್ಪಣೆ ತಗೊಂಡ ಜಗತ್ತದೊಳಗ ನನಗ ಗುರು ಇರ್ಲಿ, ನಿಮಗ ದೇವ್ರು ಇರ್ಲಿ ಅಂತ ಹೇಳಿದ್ರು ಅವ್ರು.
ಹೌದು. ಹಾ, ಇಟ್ಟಾರಿಪ್ಪ. ಹಾ, ಹೇಳ್ಯಾರಿಪ್ಪ.
ನೀವೆಲ್ಲ ಜೀಪ್ನಾಗ ಕೂತು ವಿಚಾರ ಮಾಡ್ಲಕತ್ತಿದ್ರಿ, ನಮಗ ಗುರುನೇ ಬಿಡ್ತಾನಂತ ತಿಳ್ಕೊಂಡಿದ್ರಿ.
ಹ್ಞೂ.
ಕರೆ ಇವತ್ತು ನನಗ ಗುರು ಇರ್ಲಿ ಅಂದ್ರೆ ಅವ್ರು ನಿನಗ್ ಗೊತ್ತದ, ಗುರು ಬಿಟ್ಟ ನಾ ಕೆಟ್ಟೆ.
ಹೌದು. ಹಾ, ಹೌದಾ?
ರಾಹುಲ್ ಮಾಸ್ತರ್ ಅವರು ಗುರು ಬಿಟ್ಟ ನಾ ಕೆಟ್ಟೆ.
ಹೌದು. ಕೆಟ್ಟ. ಹೌದು.
ಹಿಡ್ಕೊಂಡ ದೈವದವ್ರು ಹೇಳ್ಯಾರ, ಅವ್ರ ಮೇರೆಗೆ ಹಿಡ್ಕೊಂಡಾರ.
ಏ ಇಲ್ಲ, ಹಿಡ್ಕೊಂಡಾರಿ ಅವ್ರು.
ಜಗತ್ತದೊಳಗ ಅಂಧಕಾರದಲ್ಲಿದ್ದಿರತಕ್ಕಂಥ ಒಬ್ಬ ಮನುಷ್ಯ ನನ್ನ ಬೆಳಕಿನೆಡೆಗೆ ಕೊಂಡೊಯ್ತಕ್ಕಂಥ ಇದು ಗುರುವಿನ ಕೆಲಸ.
ಹೌದು.
ದೇವ್ರು ಹೆಂಗತ್ತ ಕೇಳಿದ್ರ, ದೇವರಿಗೆ ದೇಹವಿಲ್ಲ, ರೂಪವಿಲ್ಲ, ವರ್ಣವಿಲ್ಲ.
ಹೆಂಗ್ರಿಪ್ಪ? ಹೌದ್
ಅಣುರೇಣು ತೃಣಕಾಷ್ಟದೊಳಗೆ ಭಗವಂತದಾನ.
ಹೌದು, ಅದಾನ.
ಇದು ನಮ್ಮ ಭಾರತೀಯ ಸಂಸ್ಕಾರದ ಸಂಸ್ಕೃತಿ.
ಹೌದು.
ಮಣ್ಣಿನೊಳಗ ಭಗವಂತದಾನ, ಕಲ್ಲಿನೊಳಗ ಭಗವಂತದಾನ, ಒಂದು ಮುಳ್ಳಿನ ಮೂಗಿನೊಳಗ ಭಗವಂತದಾನ.
ಹಡ. ಹೌದು ಹೌದು, ಅದಾನಪ್ಪ ಭಗವಂತ.
ಭಗವಂತ ಅದಾನ ತಿಳ್ಕೊಂಡ ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಪಾಲನೆಯನ್ನು ಮಾಡ್ತಾನ, ಪೋಷಣೆಯನ್ನು ಮಾಡ್ತಾನ, ಅದಕ್ಕೆ ಅನ್ನನೂ ಹಾಕ್ತಾನ.
ಹೌದಾ?
ಇದು ಗುರುವಿನಿಂದ ಸಾಧ್ಯ ಇಲ್ಲ.
ಹೌದು.
ಸುಮ್ಮನೆ ನಾವು ಗುರು ಅನ್ಕೋತ ಹೋಗೋದು. ಭೂಮಿ ಮೇಲೆ ತಾಯಿ ಹೊಟ್ಟೆ ಅಂದೇನು ನಾವು ಹುಟ್ಟಿ ಬರ್ತೀವಿ ನೋಡು, ತಾಯಿ ಹೊಟ್ಟೆ ಅಂದು ಹೊರಗೆ ಬಂದೇವತ್ತಂದ್ರ ಅವಾಗ ಒಬ್ಬ ಗುರುವ ಆ ತಾಯಿ ಹೊಟ್ಟೆ ಒಳಗೆ ಇದ್ದಿರತಕ್ಕಂಥ ಸಮಯದೊಳಗ ನಮ್ಮ ನಿಮ್ಮನ್ನೆಲ್ಲ ಪಾಲನೆ ಪೋಷಣೆಯನ್ನು ಮಾಡ್ತಾನ ನೋಡು.
ಹೌದು. ಹೌದು. ಯಾರಿಪ್ಪ?
ಜಗತ್ತದೊಳಗ ಅವ ದೇವ್ರದ.
ಹೌದು ಹೌದು.
ಇರುವಿ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯೋನಿ ಗಾನ ಹೊಡೆದು ಈ ಕೊನೆಯ ಮಾನವ ಜನ್ಮಕ್ಕೆ ನಾವು ನೀವುಗಳೆಲ್ಲ ಕಾಲಿಟ್ಟೇವೆ.
ಹೌದು. ಹೇ ಇಟ್ಟೇವಪ್ಪ.
ಇಟ್ಟೇವಿಲ್ಲ?
ಹಾ ಇಟ್ಟೇವ್ರಿ.
ಇಟ್ಟೇವಪ್ಪ ಅಂತಂದ್ರ ಭಗವಂತನ ಆಶೀರ್ವಾದ ತಿಳ್ಕೊಂಡು ನಮ್ಮ ಜೊತೆಯಲ್ಲಿದ್ದಿರ್ತಕ್ಕಂಥ ಕಲಾವಿದರಿಗೆ ಹೇಳಿ ಇನ್ನೇನು ಅತಿ ಹೆಚ್ಚಿಗೆ ಮಾತನಾಡಿ ವಿಷಯ ಬಳಸಲಾರದೆ ಆ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಿದರು, ಮಾತಾಡ್ತಿರ್ತಕ್ಕಂಥ ಕಲಾವಿದರು ಸರ್ ಮುಂದಿನ ಪಳಕಿನ ಸಂದೈತಿ ಮತ್ತು ಗುರುವಿನ ಬಗ್ಗೆ ಹೆಂಗ ದೃಷ್ಟಾಂತ ಕೊಡ್ತಾರ ಕೊಳ್ಳೆ.
ಹೌದು. ಹೇಳಿ ಹೌದು. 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 ಹೌದು.
ಆ ಭಗವಂತನ ನಪ್ಪ ಮನ್ಯ ಮಾಳಪ್ಪ, ಆ ಬೀರಪ್ಪನ ಆಶೀರ್ವಾದ ಇರು ಮಟ್ಟ ಇವ್ರು ಹ್ಯಾಂಗ ಕೈ ಕೊಡ್ತಾರೆ, ಇವ್ರ ಮೇಲೆ ಕೈ ಕೊಟ್ಟು ಹೋಗುವಂತ ಕೆಲಸ ಗಬಸಾವಳಿಗೆ ರೇವಣ ಸಿದ್ದಂದ ಹಾಡುವಂತ ಕೆಲಸ ಅಫ್ಜಲ್ಪುರ ಪಿಂಟು ಮಾಸ್ತರ್ ಅಂತಕ್ಕಂಥ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲಂದ ಸರ್ಗೆ ಚಾನ್ಸ್ ಕೊಡ್ರಿ.
ಹೌದು. ಹೌದು ಹೌದು. ಹೌದು ಆಯ್ತು ಕೆಲಸ ಹೇಳಿ ಓಕೆ.
ಪುಣ್ಯಾತ್ಮರೇ, ಈ ಮೇಕ್ಳಿ ಗ್ರಾಮದಲ್ಲಿ ಹೆಂಗ ಆಗ್ಯದತ್ ಕೇಳಿದ್ರ, ಆ ಈಚೆ ಕಡೆಗೆ ನಮ್ಮ ಜೊತೆಯಲ್ಲಿ ಹಾಡ್ತಕ್ಕಂಥ ಶ್ರೇಷ್ಠ ಕಲಾವಂತರು ವಿದ್ವಾಂಸರು ನಮ್ಮ ರಾಹುಲ್ ಸರ್ ಅವರು.
ಏನಾಯ್ತ್ರಿಪ್ಪ? ಹೌದು. ಹೆಂಗ್ರಿಪ್ಪ? ಯಾರಿಪ್ಪ? ಏನ್ ಹೇಳ್ಯಾರಿಪ್ಪ?
ಆಚೆ ಕಡೆ ಹಾಡುವಂತ ವ್ಯಕ್ತಿಗಳು ಯಾರು?
ಯಾರಿಪ್ಪ?
ನಮ್ಮ ಗಾಯಕರು ಮನು ಅಣ್ಣವರು, ಸಂಭಾಷಣೆ ಮಾಡ್ತಕ್ಕಂಥವ್ರು ರಾಹುಲ್ ಮಾಸ್ತರ್ ಅವರು.
ಹೌದಾ?
ಪುಣ್ಯಾತ್ಮರೇ, ನಿಮ್ಗೆ ಎಲ್ಲರಿಗೂ ಒಂದು ಮಾತು ಹೇಳ್ಯಾನ ಕೇಳಿರಿ. ನಮ್ಮ ರಾಹುಲ್ ಮಾಸ್ತರ್ ಅವರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರಿಪ್ಪ? ಹಾ
ಇವತ್ತ ಅಫ್ಜಲ್ಪುರದವ್ರ ಗಾಡಿ ನಮಕ್ಕಿಂತ ನೂರು ಕಿಲೋಮೀಟರ್ ಹಿಂದಿದ್ರು ಕೂಡ ಅವಸರ ಮಾಡಿ ಇಪ್ಪತ್ತು ನಿಮಿಷನಾಗೆ ಬಂದಾರ ಅಂತ ಹೇಳ್ಯಾರ ಅವ್ರು. ಯಾಕ್ರಿ ಹೇಳ್ಯಾರಲ್ಲ?
ಹಾ ಹೇಳ್ಯಾರಿಪ್ಪ, ಹೇಳ್ಯಾರ. ಹಾ
ಈಚೆ ಕಡೆ ಪುಣ್ಯಾತ್ಮರೇ, ಈ ಮೇಕ್ಳಿ ಗ್ರಾಮದಲ್ಲಿ ಕಾರ್ಯಕ್ರಮ ಹೆಂಗ ನಡೀತಾವ?
ಹೆಂಗ್ರಿಪ್ಪ?
ಆ ರಾಹುಲ್ ಮಾಸ್ತರ್ ಅವರಿಗೆ, ನಮ್ಮ ಗಬ್ಸಾವಳಿಗೆ ರೇವಣಸಿದ್ದ ಸರ್ ಅವರಿಗೆ, ನಮ್ಮ ಸರ್ ಅವರಿಗೆ, ಅಚ್ಚ ಕಡೆ ರಾಹುಲ್ ಮಾಸ್ತರ್ ಅವರಿಗೆ ಕಾರ್ಯಕ್ರಮ ವಿಷಯದೊಳಗೆ ನಡೀತಿರ್ತಾವ.
ನಡೀತಾವ ನಡೀತಿರ್ತಾವ.
ಅಚ್ಚ ಕಡೆ ಏನ್ ಹಾಡ್ತಾವ ನೋಡ ಅಣ್ಣ, ಯಾರು?
ಅಣ್ಣ ಮನು ಅಣ್ಣ.
ನಮ್ಮ ಮನು ಅಣ್ಣಗ ನನ್ನ ವಾದದ ಪುಣ್ಯಾತ್ಮರಿ. ಇವತ್ತವ ಮಾತಾಡ್ಲಿಲ್ಲ ಅಂದ್ರೆ ನೀವು ಮಾತಾಡಕ್ ಹಚ್ಚಿ ಹೋತಿನ ಅಂತಕ್ಕಂಥ ಮಾತು ಈ ಸಭದೊಳಗೆ ಕೈ ಹಚ್ಚಿ ಹೇಳ್ತಕ್ಕಂಥ ಮಾತ.
ಅರ ರಂಗ್ಯ.
ನಾನು ಬಲ್ಯಕ್ಕ ಚಲೋ ಚಲೋ ಅವ್ರಿಗೆ ಮಾತಾಡಕ್ ಹಚ್ಚಿನಿ, ಮನು ಅಣ್ಣಗ ಮಾತಾಡ್ಸೋದ್ ದೊಡ್ಡ ಆಗದಿ.
ಹೌದು ಹೌದು ಹೌದು.
ನೋಡೋಣಲ್ಲ ಮನು ಅಣ್ಣನ ಬಾಯನ ವಾಕ್ಯಗಳು ಹೆಂಗ ಬರ್ತಾವ.
ಹೆಂಗ ಬರ್ತಾವ್ರಿ ಮಾತ?
ಮನು ಅಣ್ಣ, ನಿನಗೊಂದು ದೃಷ್ಟಾಂತ ಕೊಡ್ತೀನಿ ನಾನು.
ಏನಂತ?
ಇದೇ ದೇವರ ವಿಷಯದೊಳಗೆ ಮತ್ತು ಗುರುವಿನ ವಿಷಯದೊಳಗೆ.
ಹೌದು ಹೌದು ಹೌದು.
ಗುರುವಿನ ಕೈಯೊಳಗ ವಿದ್ಯೆ ಕಲ್ತು ಗುರುವಿನ ಕೈಯೊಳಗ ಗುರು ಬೋಧನೆ ತಗೊಂಡು ದೇವರಾಗ್ಯಾರ ಜಗತ್ತದೊಳಗ ದೇವರ.
ಹರ ದೇವರಾಗ್ಯಾರ ದೇವರ.
ಏನಾಗ್ಯಾರ? ಗುರುವಿನ ಕೈ ಒಳಗಿನ ವಿದ್ಯೆ ಕಲ್ತು ಗುರುವಿನ ಕಿತ್ತ ಹೆಚ್ಚಿಗಾಗಿ ತೋರ್ಸ್ಯಾರ ದೇವರಾಗಿ.
ಹೌದು.
ಯಾರು?
ಯಾರಿಪ್ಪ?
ಇದೇ ಪುಣ್ಯ ಭೂಮಿ ಪವನ ಕ್ಷೇತ್ರ ಆಗಿರ್ತಕ್ಕಂಥದ್ದು ಕಣ್ಣಿ ಮಿರುಗಿ ಮುಗುಳುಕೋಡದ ಎಲ್ಲಾ ಲಿಂಗ ಮಹಾರಾಜರು.
ಹೌದಾ? ಹೌದು ಹೌದು ಹೌದು.
ಮುಗುಳುಕೋಡದ ಎಲ್ಲಾ ಲಿಂಗ ಮಹಾರಾಜರು ಒಂದಲ್ಲ ಎರಡು ಹೆಂಡ್ರ ಮಾಡ್ಕೊಂಡ್ರು ಪುಣ್ಯಾತ್ಮರೇ.
ಹೌದು ಹೌದು.
ಏನ್ ಮಾಡಿದ?
ಎರಡು ಹೆಂಡ್ರು ಮಾಡ್ಕೊಂಡಿದ್ದ.
ಒಂದಲ್ಲ ಎರಡು ಹೆಂಡ್ರು ಮಾಡ್ಕೊಂಡ್ರು ಕೂಡ ಎರಡು ಹೆಂಡ್ರು ತೀರ್ಕೊಂಡು ಹೋದ್ರು.
ಹೌದಾ?
ಆ ಹೆಂಡ್ರು ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಒಂದು ಮಗ ಗಂಡಸ ಮಗ ಹುಟ್ಟಿತ್ತು.
ಹೌದು.
ಆ ಮಗನು ಕೂಡ ತೀರ್ಕೊಂಡ.
ಹೌದು.
ಮಗ ತೀರ್ಕೊಂಡಾಗ ಎಲ್ಲಪ್ಪ ಮುತ್ತೆ ಹೇಳ್ತಾನ, ಇದು ಮಾಯಾ ಪ್ರಪಂಚದ ಸಂಸಾರ ಸುಳ್ಳದ, ಮಾಯಾ ಪ್ರಪಂಚ ಸಂಸಾರ ಸುಳ್ಳಾದ, ಹೇಸಿ ಸಂಸಾರ ಅದ.
ಏನ್ ಹೇಳ್ತಾನ? ಹೌದು ಹೌದು. ಹೌದು.
ಈ ಸಂಸಾರ ಜಂಜಟ್ಟದನ್ನಾಗಿ ಇರಬಾರ್ದಂತ ತಿಳ್ಕೊಂಡು ಎಲ್ಲಿಗೆ ಬಂದ ಪುಣ್ಯಾತ್ಮರೇ?
ಎಲ್ಲಿಗ್ರಿಪ್ಪ?
ಕಕ್ಕಳ ಮೇಲಿ ಗ್ರಾಮಕ್ಕೆ ಬಂದ ಎಲ್ಲಾ ಲಿಂಗ ಮಹಾರಾಜರು ಕಕ್ಕಳ ಮೇಲಿ ಗ್ರಾಮಕ್ಕ.
ಹೌದಾ?
ಕಕ್ ಲಕ್ಷಣ ಏನು?
ಲಕ್ಷಣ. ಹಾ, ಲಕ್ಷಣ ಮಟ್ಟಕ್ಕೆ ಬಂದ.
ಲಚ್ಚಣ ಮಠಕ್ಕೆ ಬಂದ.
ಓ,
ಲಚ್ಚಣ ಮಠಕ್ಕೆ ಬಂದು ಲಚ್ಚಣ ಮಠದಾಗ ಸಿದ್ಧಲಿಂಗ ಮುತ್ಯನ ಬಲ್ಯಕ್ಕೆ ಹೋಗಿ ಎಲ್ಲಪ್ಪ ಮುತ್ಯ ಅಂತಾನ, ಯಪ್ಪ ಗುರು ಸಿದ್ಧಲಿಂಗ, ಗುರು ಸಿದ್ಧಲಿಂಗ, ನನಗ ಒಂದಲ್ಲ ಎರಡು ಹೆಂಡ್ರಿದ್ರು ಕೂಡ ನನ್ನ ಹೆಂಡ್ರ ನನ್ನ ಕೈಗೆ ಹತ್ತಲಿಲ್ಲ.
ಏನತ್ತಾನ? ಅಡ. ಹೌದು.
ಒಂದು ಗಂಡಸ ಮಗನ ಇತ್ತು, ಆ ಮಗನು ಕೂಡ ತೀರಿ ಹೋಯ್ತು.
ಹೌದು.
ಖರೆ ಈ ಮಾಯಾ ಪ್ರಪಂಚ ಸುಳ್ಳದು ಭಗವಂತ, ಮಾಯಾ ಪ್ರಪಂಚ ಸುಳ್ಳದ, ನಿನಗ ನಂಬಿಕೊಂಡು ನಾ ಬಂದಿನಿ, ನನಗ ಗುರು ಬೋಧನೆ ಕೊಡು ಅಂತ ಹೇಳ್ದ ಎಲ್ಲಾ ಲಿಂಗ ಮಹಾರಾಜರು.
ಹೌದು ಯಪ್ಪ. ಹೌದು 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 ಹೌದು.
ಅವಾಗ ಲಚ್ಚಾಣದ ಸಿದ್ಧಲಿಂಗ ಮತ್ತೆ ಆತಾನ, ಏ ಮಗನ ಎಲ್ಲಪ್ಪ, ನೀ ಬಂದ ಕೂಡಲೇ ನಿನಗ ಗುರು ಬೋಧನೆ ಕೊಡ್ಲಿಕ್ಕಿದೆ, ಆಡಾಟ ಮಾಡಿದಿ ಮಗನ.
ಏನತ್ತಾನ? ಅಡ. ಆಡ ಗೊಂಬಿ ಮಾಡುದಿ.
ನಿನಗ ನಾ ಗುರು ಬೋಧನೆ ಕೊಡ್ಬೇಕಾಗಿತ್ತು, ಗುರು ದೀಕ್ಷೆನೆ ನಾ ನಿನಗೆ ಕೊಡ್ಬೇಕಾಗಿತ್ತಂದ್ರ ನಾ ಹೇಳ್ದಂಗ ನಡಿಯತ್ ಹೇಳ್ದ ಲಚ್ಚಾಣದ ಸಿದ್ಧಲಿಂಗ ಮುತ್ಯ.
ಅಡ. ಹೌದು ಹೌದು.
ಯಪ್ಪ ನಿನಗೆ ನಂಬೆ ನಾ ಬಂದೀನಿ, ನಿನಗೆ ನಂಬಿ ನಾ ಬಂದೀನಿ, ಏನು ಹೇಳ್ತಿ ಹೇಳು ಪುಣ್ಯಾತ್ಮ, ನಿನ್ನ ಮಠಕ್ಕೆ ನಾ ಬಂದೀನಿ, ನಿನ್ನ ಪಾದಕ್ಕೆ ನಂಬಿ ಬಂದೀನಿ, ಬೆಕ್ಕಾದ ಹೇಳಂದ.
ಹೌದು. ಹೌದು.
ಅವಾಗ ಲಚ್ಚಾಣದ ಸಿದ್ಧಲಿಂಗ ಮುತ್ಯ ಅಂತಾನ, ನಿನಗ ಗುರು ಬೋಧನೆ ನಾ ಕೊಡ್ಬೇಕಾಗಿತ್ತಂದ್ರ ಒಂದು ಎತ್ತಗೈ ಮಟ್ಟ ಗಾರಿ ಹೊಡಿತೀನಿ, ಗಾರಿ.
ಏನತ್ತಾರಿಪ್ಪ? ಗಾರಿ ಗಾರಿ.
ಆ ಗಾರ್ಯಾಗ ನಿನಗ ಮೂರು ದಿನ ಮಣ್ಣಾಗ ಮುಚ್ಚಿಡ್ತೀನಿ, ಮೂರು ದಿನದ ಮೇಲೆ ಎದ್ದು ಬಾ, ಅವಾಗ ಗುರು ಬೋಧನೆ ಕೊಡ್ತೀನಿ ಅಂತ ಹೇಳ್ದ ಲಚ್ಚಾಣ ಸಿದ್ಧಲಿಂಗ
ಹೌದು ಹೌದು ಹೌದು. ಎಲ್ಲ ಲಿಂಗ ಮಹಾರಾಜಗ.
ಎಲ್ಲಾ ಲಿಂಗ ಮಹಾರಾಜಗಂದ, ಯಾಕಾಗಲಕ್ಕಪ್ಪ ನಿನಗ ನಂಬಿ ನಾ ಬಂದೀನಿ, ನನ್ನ ಜೀವ ಉಳಿಸೋದು ಕೊಲ ಸಾಯಿಸೋದು ನಿನ್ನ ಕೈಯಾಗೈತಿ, ನೀ ಏನು ಶಿಕ್ಷೆ ಕೊಡ್ತಿ ಕೊಡು ಅಂತ ಹೇಳಿ ಅಂದಾಗ ಅವಾಗ ಗಾರಿ ಹೊಡೆದ್ರ ಪುಣ್ಯಾತ್ಮರೇ ಎತ್ತಗೈ ಮಠ ಗಾರಿ, ಎತ್ತಗೈ ಮಠ ಗಾರಿ ಹೊಡೆದ ಎಲ್ಲಾ ಲಿಂಗ ಮುಚ್ಚಾಗ ಗಾರ್ಯಾಗ ಮುಚ್ಚಿದ್ರು.
ಹೌದ್. ಹೌದಾ? ಹೌದು ಹೌದು. ಹೌದಾ?
ಒಂದ ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಮೂರು ದಿವಸ ಎಲ್ಲಾ ಲಿಂಗ ಮುತ್ಯ ಗಾರ್ಯಾಗ ಮುಚ್ಚಿದ್ರು.
ಹೌದು
ಮೂರು ದಿನ ತನಕ ಗಾರ್ಯಾಗ ಮುಚ್ಚಿದ್ರು. ಮೂರನೇ ದಿನಕ್ಕೆ ಮಣ್ಣು ತೆಗೆದು ಹೋಗಿ ನೋಡುತ್ತಾನೆ ಎಲ್ಲಾ ಲಿಂಗ ಮುತ್ಯ ಕಣ್ಣು ಮುಚ್ಚಿ ಕೂತಿದ ಪುಣ್ಯಾತ್ಮರಿ, ಕಣ್ಣು ಮುಚ್ಚಿ
ಹೌದು. ಗುರುವಿನ ಧ್ಯಾನದಾಗ.
ಗುರುವಿನ ಧ್ಯಾನದಾಗ ಕೂತಿದ.
ಹೋ,
ಅವಾಗ ಲಚ್ಚಾಣದ ಸಿದ್ಧಲಿಂಗ ಮುತ್ಯ ಆತನ, ಏ ಮಗನ ಎಲ್ಲಪ್ಪ, ಮಾಯಾ ಪ್ರಪಂಚದ ನಿದ್ದೆ ನಿನಗೆ ಹತ್ಯದನೋ ಮಗನ, ಮಾಯಾ ಪ್ರಪಂಚದ ನಿದ್ದೆ ನಿನಗೆ ಹತ್ಯದನೋ, ಎದ್ದು ಬಾ ಮ್ಯಾಲ ಅಂತ ಹೇಳ್ದ.
ಯಾನತ್ತಾನ್ರಿ ಬಾಬಾ? ಹೌದು. ಹೌದಾ? ಹೌದಾ?
ಅವಾಗ ಎಲ್ಲಾ ಲಿಂಗ ಮುತ್ಯ ಜೈ ಸಿದ್ಧಲಿಂಗ ಅಂತ ಹೇಳಿ ಮ್ಯಾಲ ಬಂದ, ಜೈ ಸಿದ್ಧಲಿಂಗ ಅಂತ ಹೇಳಿ, ಜೈ ಸಿದ್ಧಲಿಂಗ ಅಂತ ಹೇಳಿ ಮ್ಯಾಲ ಬಂದ ಬಳಕ ಅವಾಗ ಗುರು ಬೋಧನೆ ಕೇಳಕ್ ಹೋದಾಗ ಲಚ್ಚಾಣದ ಸಿದ್ಧಲಿಂಗ ಮುತ್ಯ ಹೇಳ್ತಾನ,
ಹೌದು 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 ಹೌದು. ಏನತ್ತಾನ್ರಿ? ಯಾನ್ ಹೇಳ್ತಾನ್ರಿ?
ಈಗರ ಕುಡು ತಂದಿ ನನಗೆ ಗುರು ಬೋಧನೆ ಅಂತೇಳಿ ಎಲ್ಲಪ್ಪ ಮುತ್ಯ ಕೇಳಿದಾಗ ಸಿದ್ಧಲಿಂಗ ಮುತ್ಯ ಆತಾನ, ಎಲ್ಲಪ್ಪ ನಿನಗೆಲ್ಲ ನಾ ಗುರು ಬೋಧನೆ ಕೊಡ್ತೀನಿ, ಖರೆ ನನಗರ ನೀನು ಚಿಂತ್ಯಾಗ ಮೂರು ದಿನ ನಾನು ಉಪವಾಸಿದ್ದೀನೋ ಎಲ್ಲಪ್ಪ.
ಏನತ್ತಾನ? ಖರೆ. ಹೌದು.
ನೀ ಗಾರ್ಯಾಗ ಹೆಂಗ ಕೂತಿದ್ದಿ ಹಾನೋ ಇಲ್ಲೋ ಏನು ಸತ್ತಾನೆ ಎಲ್ಲಪ್ಪ ಅಂತ ತಿಳ್ಕೊಂಡಿನಿ, ಖರೆ ನನಗನು ನೀನು ಚಿಂತ್ಯಾಗ ಕೂತೀನಿ, ಮೂರು ದಿನ ಆಯ್ತು ಊಟ ಮಾಡಿಲ್ಲ, ಎರಡು ರೂಪಾಯಿ ಕೊಡ್ತಾ ಹೋಗಿ ಶೆಟ್ಟ್ಯಾರ ಅಂಗಡಿನ ಅಕ್ಕಿ ತೊಗೊಂಡು ನನಗೆ ಅಕ್ಕಿ ಬಾನ ಮಾಡಿ ಉಣಸಂದ ಎಲ್ಲ ಲಿಂಗ ಮುತ್ಯಾಗ.
ಹೌದು.
ಯಾರು?
ಹೌದಾ? ಸಿದ್ಧಲಿಂಗ ಮುತ್ಯ.
ಸಿದ್ಧಲಿಂಗ ಮುತ್ಯ ಹೇಳ್ದ.
ಹೌದು.
ಯಾಕಾಗಲ್ಲ ಕುಡು ಭಗವಂತ ಅಂತೇಳಿ ಎರಡು ರೂಪಾಯಿ ತೊಗೊಂಡು ಎರಡು ರೂಪಾಯಿ ತಗೊಂಡು ಊರಾಗ ಬರುತ್ತಾನ.
ಹೌದಾ?
ಊರಾಗ ಬಂದು ನೋಡ್ತಾನ, ಅಲ್ಲಿ ಪುಣ್ಯಾತ್ಮರಿ ಶೆಟ್ಟರ ಅಂಗಡಿ ಮುಚ್ಚಿತ್ತು.
ಹೌದು, ಬಾಗಲ ಹಾಕಿತ್ತು.
ಹಾ, ಶೆಟ್ಟರ ಅಂಗಡಿ ಮುಚ್ಚಿತ್ತು, ಗೇಟಿಗೆ ಕೀಲಿ ಬಿದ್ದಿತ್ತು.
ಹೌದು.
ಯಪ್ಪ ಎಂತ ಗಾತಾಯ್ತಲ್ಲೋ, ಶೆಟ್ಟರ ಅಂಗಡಿ ಮುಚ್ಚದ ಹೆಂಗ್ ಮಾಡ್ಲತ್ತಂದ ಎಲ್ಲಾ ಲಿಂಗ ಮುತ್ಯ.
ಹೌದಾ?
ಇನ್ನೇನು ಚಿಂತಿ ಮಾಡ್ಕೋತು ರೈಲ್ವೆ ಗೇಟ್ ಬಲ್ಯಾಕ ಹಾಯ್ದು ಹೊಳ್ಳಿ ಎಲ್ಲಪ್ಪ
ಹೌದು, ಗುರುವಿನ ಮಠಕ್ಕೆ ಹೊಂಟಿದ್ದ.
ಗುರುವಿನ ಮಠಕ್ಕೆ ಹೋಗುವಂತ ಟೈಮ್ದೊಳಗ ಪುಣ್ಯಾತ್ಮರೇ ರೈಲ್ವೆ ಹಾಯ್ದು ಒಂದು ನಾಯಿ ಸತ್ತಿತ್ತಲ್ಲಿ. ನಾಯಿ ನಾಯಿ ಹೊಟ್ಯಾಗ ಹುಳ ಬುಚ್ಚಗಾರಗತ್ತಿ ಹುಳ ಏನ್ ಮಾಡಕತ್ತೀವು?
ಹೌದು, ನಾಯಿ. ಹೌದು, ಹುಳ ಹುಳ.
ನಾಯಿ ಹೊಟ್ಯಾಗ ಹುಳ ಬುಚ್ಚಗಾರಗತ್ತು. ಎಲ್ಲಾ ಲಿಂಗ ಮುತ್ಯ ನೋಡತ್ತಾನ, ಅಲಲಲ ಶೆಟ್ಟರ ಅಂಗಡಿ ನಕ್ಕಿ ನಾಯಿ ಹೊಟ್ಯಾಗ ಒಂದಿವ.
ಏನತ್ತ? ಅಬ್ಬಬ್ಬಬ್ಬಬ್ಬಬ್ಬ, ಹೌದು ಹುಲಿ ಶೆಟ್ಟರ ಅಂಗಡಿಯನು.
ಏನಂದ? ಶೆಟ್ಟರ ಅಂಗಡಿಯನ್ನ ಅಕ್ಕಿ ನಾಯಿ ಹೊಟ್ಯಾಗದವ, ಇವು ತಗೊಂಡು ಹೋಗಿ ನಾನು ಗುರುವಿಗೆ ಉಣಿಸ್ಬೇಕಂತ ಹೇಳಿ ಎಲ್ಲಾ ಲಿಂಗ ಮುತ್ಯ ಒಟ್ಟು ಹುಳ ಬಳ್ಕೊಂಡು ಜೋಳಿಗ್ಯಾಗ ಹಾಕೊಂಡು ಮಠಕ್ಕೆ ಬಂದ.
ಹೌದು.
ಮಠಕ್ಕೆ ಬಂದು ಏನು ಮಾಡ್ದತ್ ಕೇಳಿದ್ರ, ಮೂರು ಕಲ್ಲು ಹೂಡಿ ಕಟ್ಗಿ ಹಚ್ಚಿ ಮ್ಯಾಲ ಬೊಗಾಣಿ ಇಟ್ಟು ನೀರಾಗ ಹುಳ ಹಾಕಿ ಜ್ಞಾನದ ಬೆಂಕಿ ಹಚ್ಚಿ ಹಿಂದಕ್ಕೆ ಸರದ ಎಲ್ಲಾ ಲಿಂಗ ಮುತ್ಯ.
ಏನ್ರಿಪ್ಪ? ಹೌದು, ಏನ ನಿಂಗೆ ಮುತ್ಯ.
ಜ್ಞಾನದ ಬೆಂಕಿ ಹಚ್ಚಿ ಹಿಂದಕ್ಕೆ ಸರದಾಗ ಅವಾಗ ನೀರಾಗ ಹುಳ ಹಾರ್ಯಾಡ್ ಬೀಳಕತ್ತು, ಕಳ ಕಳ ನೀರು ಕುದ್ಲಿಕತ್ತು, ಹುಳಾರಿ ಒಳಗ
ಹೌದು, ಹಾರಾಡಿ ಬೀಳ್ತೀವಿ, ಏಳ್ತೀವಿ ಬೀಳ್ತೀವಿ.
ಏಳ್ತೀವಿ ಬೀಳ್ತೀವಿ. ಅವಾಗ ಸಿದ್ಧಲಿಂಗ ಮುತ್ಯ ಆತಾನ, ಏ ಎಲ್ಲಪ್ಪ ನಿನಗ ಎರಡು ರೂಪಾಯಿ ಕೊಟ್ಟು ಎರಡು ತಾಸಾಯ್ತು ಓ ಮಗನ, ನನಗೆ ಹೊಟ್ಟೆ ಹಸ್ತದ, ಅಕ್ಕಿ ಬಾನ ಕುದ್ದದೇನಿಲ್ಲ, ತಗೊಂಡು ಬಾ ಅಂದ.
ಏನತ್ತಾನ? ಹಾ, ಹೌದು, ಈ ಮಾತಿಗೆ ಏನತ್ತಾನ್ರಿಪ್ಪ ಎಲ್ಲ ಲಿಂಗ ಮಹಾರಾಜ?
ಅವಾಗ ಎಲ್ಲಪ್ಪ ಮುತ್ಯ ಅಂತಾನ, ಆಯ್ತು ಭಗವಂತ ಕುದ್ದದ ತರ್ತೀನಿ, ನಾ ತಂದು ನಿನಗೆ ಉಣಿಸ್ತೀನಿ ಅಂತ ಹೇಳಿ ಮನದಾಗ ತಿಳ್ಕೊಂಡ.
ಹೌದು. ಹೌದು. ಅಡ
ಖರೆ ನೀ ಲಚ್ಚಾಣದ ಸಿದ್ಧಲಿಂಗ ಮುತ್ಯ ನೀ ನಿಜವಾದ ಗುರುನೇ ಆಗಿದೆ ಅಂದ್ರ, ನೀ ಗುರುನೇ ಆಗಿದಪ್ಪ ಅಂತಂದ್ರ ನನ್ನ ಮ್ಯಾಲ ಒಂದು ಹಂಬಲೆ ಇಟ್ಟಿದಪ್ಪ ಅಂತಂದ್ರ ಇವತ್ತಿನ ದಿವಸ ಮ್ಯಾಲ ಮುಚ್ಚಿರ್ತಕ್ಕಂಥ ಪಿಲೆಟ್ ಹೋಗಿ ತೆಗೆದು ನೋಡುತ್ತನ.
ಅಡ. ಹೌದು. ಹೌದು.
ಇವತ್ತು ಪುಣ್ಯಾತ್ಮರೇ ಪಂಚ ಪಕ್ವಾನ ಏನು ಹುಳ ಹೋಗಿ ಪಂಚ ಪಕ್ವಾನ ಅಕ್ಕಿ ಅನ್ನ ಆಗ್ಬೇಕಂತ ಹೇಳ್ದ ಎಲ್ಲಾ ಲಿಂಗ ಅಕ್ಕಿ ಅನ್ನ.
ಕೈ. ಹೌದು ಹೌದು ಹೌದು, ಅಕ್ಕಿ.
ಆ ಪಿಲಾಟ್ ತೆಗೆದು ನೋಡುತ್ತಾನ ಪುಣ್ಯಾತ್ಮರೇ ಹುಳ ಹೋಗಿ ಪಂಚ ಪಕ್ವಾನ ಅಕ್ಕಿ ಅನ್ನ ಆಗಿ ಕೂತಿತ್ತು ಪುಣ್ಯಾತ್ಮರೇ ಅಕ್ಕಿ ಅನ್ನ.
ಹೌದು ಹೌದು, ಇದು ಯಾರ್ದಿಂದ?
ಯಾರದಿಂದ? ಗುರುವಿನದಿಂದ.
ಹೌದು.
ಇನ್ನು ದೇವ್ರ ಹಂಗಾದ.
ಹೆಂಗಾದ?
ಅವಾಗ ಈಗರ ನನಗೆ ಗುರು ಬೋಧನೆ ಕೊಡು ಅಂತೇಳಿ ಎಲ್ಲಪ್ಪ ಮುತ್ತೆ ಕೇಳಿದಾಗ ಅವಾಗ ಲಚ್ಚಾಣದ ಸಿದ್ಧಲಿಂಗ ಮುತ್ತೆ ಹೇಳ್ತಾನ, ಏ ಎಲ್ಲಪ್ಪ ನೀ ಜಗತ್ತದೊಳಗೆ ಹೆಚ್ಚಿನ ಶರಣಾತಿ, ಹೆಚ್ಚಿನ ದೇವರಾತಿ, ನಿನಗೆ ಏಳು ದಿನ ತನ ಹೋಗು, ಏಳು ದಿನಕ್ಕೆ ನೀನು ಹೊತ್ತಿಯಲ್ಲಿ ಮುಳುಗುತ್ತದ, ಅಲ್ಲಿ ನೀನು ವಸ್ತಿ ಹೋಗಿ ಅದು ನಿನ್ನ ಪಾವನ ಕ್ಷೇತ್ರ ಆಗ್ತದ, ಪುಣ್ಯ ಭೂಮಿ ಆಗ್ತದ ಅಂತ ಹೇಳಿದಾಗ
ಹೌದು. ಯಾನ್ ಹೇಳ್ತಾನ? ಹಡ. ಹಾ, ಇದೆ.
ಎಲ್ಲಿ ಬಂದ ಎಲ್ಲಿ ಬಂದತ್ ಕೇಳಿದ್ರ ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ, ಆರು ದಿನ, ಹಿಂಗ ಏಳು ದಿನ ತನ ಬಂದ.
ಎಲ್ಲಿ
ಎಲ್ಲಿ ಬಂದ?
ಹೌದು.
ಇದೇ ರಾಯಬಾಗ ತಾಲೂಕಿನ ಮುಗುಳುಕೋಡ ಗ್ರಾಮಕ್ಕೆ ಬಂದ ಎಲ್ಲಾ ಲಿಂಗ ಮುತ್ಯ.
ಹೌದು, ಎಲ್ಲ ಹಿಂಗ ಮುತ್ಯ.
ಮುಗುಳುಕೋಡ ಗ್ರಾಮಕ್ಕೆ ಸ್ಮಶಾನ ಭೂಮಿ ಒಳಗ ಬಂದು ಈ ಸದ್ಯ ಪುಣ್ಯ ಕ್ಷೇತ್ರ ಮಾಡಿ ಜಗತ್ತದೊಳಗೆ ಎಲ್ಲಪ್ಪ ದೇವರಾಗ್ಯಾನ ಪುಣ್ಯಾತ್ಮರ ದೇವರ.
ಹೌದಾ ಹುಲಿ, ಹೌದು.
ಏನಾಗ್ಯಾನ?
ದೇವ್ರಾಗ್ಯಾನ ದೇವ್ರ.
ಎಲ್ಲಾ ಲಿಂಗ ಗುರುವಿನ ಕೈಯಾಗಿ ವಿದ್ಯೆ ಕಲ್ತಿಸ್ತದವ.
ಹೌದು.
ಎಲ್ಲಾ ಲಿಂಗ ದೇವರ ತರ ಅವ್ರಿಗೆ.
ಹೌದು ಹೌದು.
ಮತ್ತೇನ್ರಿ ಗುರುಗಳ ತರನ್ರಿ?
ಇಲ್ಲ, ಅವ್ರು ಹೇಳ್ತಾರೆ ಮುಂದಿನ ಪಳಕ. ಏ ಅಣ್ಣ.
ಹಾ, ನೀ ಶಾಂತಿ ಕಾಪಾಡಪ್ಪ, ನಾ ನಿನ್ ಕಡೆಗೆ ಇದ್ದೀನಿ. ಆದ್ರ ಕೇಳ.
ಹಾ ಹಾ ಹೇಳ್ರಿಪ್ಪ. ಹೌದು ಹೌದು.
ಆಚೆ ಕಡೆ ನಾ ಏನಾರ ಹಾಡಿನೊಳಗ ನಮ್ಮ ಮನು ಮಾಸ್ತರ್ ಅವರಿಗೆ ನಾ ಕೇಳಿನಿ.
ಹೌದು.
ಈಗ ಹಿಂಗ ವಿಷಯ ಮುರಿದು ನನ್ನ ವಿಷಯಕ್ಕೆ ಮುರಿದು ನೀ ಏನಾರ ತಪ್ಪಾದ್ರೂ ಮುರಿದು ಮಾತಾಡುವಂತ ತಾಕತ್ ಹಾಡೋರಿಗೆ ಬೇಕು.
ಹೌದು ಹೌದು.
ರಾಹುಲ್ ಮಾಸ್ತರ್ ಮಾತಾಡಪ್ಲಿಲ್ಲ ನನ್ನ ವಿಷಯಕ್ಕ.
ಹೌದು.
ಯಾಕ್ರಿ?
ಹಾ, ಬರೋಬರಿ ಅದ.
ರಾಹುಲ್ ಮಾಸ್ತರ್ ಏನು ಮಾತಾಡದಿತ್ತಂದ್ರ ನಮ್ಮ ರೇವಣಸಿದ್ದ ಮಾಸ್ತರ್ ನೋಡಿ.
ಆ ಕಡೆ ಕುಸ್ತಿ.
ಪುಣ್ಯಾತ್ಮರೇ, ಬಾಳ ಚಂದ ಕಾರ್ಯಕ್ರಮ ನಡೀತಾವ. ಒಂದೊಂದು ಸಂಧಿ ಹೆಚ್ಚಿಗೆ ಹಾಡು ಹೊತ್ತೇವ್, ನೀವು ಇಟ್ಟೇ ಕುಂಡಿರ್ಬೇಕು, ನೀವು ಹೊತ್ತು ಮುಣಗತ್ತಾನ.
ಹೌದು. ಹೌದಾ?
ಆ ಎಲ್ಲ ಕಡೆ ಆರೋಗ್ಯ ಮಂಗಳಾರತಿ ಆತವ್ರಿ.
ಹಾ.
ಅಲ್ಲಿ ನೋಡ್ರಿ, ನಿರ್ಣಾಯಕರು ನಮ್ಮ ಗೌಡ್ರು ಅಣ್ಣಾದೇವ್ರಿ ಹೆಂಗ ಕೂತಾರತ್ ಕೇಳಿದ್ರ, ಹೆಂಗ್ ಕೂತಾರತ್ ಕೇಳಿದ್ರಿ ಎಲ್ಲ ಅಣ್ಣ.
ಹ್ಯಾಂಗ್ ಕೂತಾರ್ರಿ? ಹ್ಯಾಂಗ್ ಕೂತಾರಿ ಬಾಬಾ?
ಆ ನಮ್ಮ ಬಾಗನ್ಯಾಗ ಕಲಬುರಗಿ ಶರಣ ಬಸಪ್ಪ, ಬಾಗೇವಾಡಿ ಶರಣ ಬಸಪ್ಪ ಕೂತಂಗಾಗ್ಯದ ಎಲ್ಲಾ ಜನರು ಇವತ್ತ.
ಥೋ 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 ಸರ್, ಇಲ್ಲೇ ದಾರಿ ಬಿಟ್ರ ನೀವು.
ಯಾಕೋ?
ಕಲಬುರಗಿ ಶರಣ ಬಸಪ್ಪ ಕೈಯಾಗ ಹಿಂಗ್ ಬಡಗಿ ಹಿಡಿದು ಕುಂಡಿರ್ತಾನ್ರಿ ಹಿಂಗ.
ಏಯ್,
ಹಾ.
ಹಂಗೇನ್ ಬೇಡ.
ಹಾ.
ನಿಂದ ಏನತ್ ಕೇಳಿದ್ರ, ಆ ಕಲಬುರಗಿ ಶರಣ ಬಸಪ್ಪ ಕೈಯಾಗ ಬಡಿಗೆ ಅಂದ್ರೆ ವಯಸ್ಸಾದಾಗ ಬಡಿಗೆ ಹಿಡಿದಿಲತಿ.
ಹ್ಯಾಂಗ್ರಿಪ್ಪ? ಏ, ಅವ್ರು ಹಿಡ್ದಿನ್ರಿಪ್ಪ, ಚಾಸ್ಮಾ ಹಾಕ್ತಾರ ಹಿಂಗ ಅವ್ರ ಕಣ್ಣಿಗೆ.
ಸಾಯಂಕಾಲಕ್ಕೆ ಶನಿ ಕಾಡಿದ್ರೆ ಎಡ ಕೂತಲ್ಲ ಹಂದಿ ಕಾಡಿತತ್ ಹುಸುಳಿ ಮಗನಂತವು.
ಓಯ್.
ಹಿಂಗ ಆಗ್ಬಾರ್ದು.
ಹೌದು, ಹಂಗೆ ಆಗ್ತದ ಈಗ.
ಏನಾಗ್ಬೇಕು? ಹಾ, ನಮ್ಮ ಹಿರಿಯರು ಹೇಳಿದ್ರು, ಒಟ್ಟ ಜಾನಪದಗಳನ್ನ ಹಾಡ್ಬೇಡ್ರಪ್ಪ.
ಹೌದು.
ಖರೆ ನನ್ನ ಮೇಳರ ಜಾನಪದ ಹಾಡ್ದಾಗ ಎತ್ತಿದ ಕೈರಿ, ಖರೆ ಈ ಜಾಗದಾಗ ಜಾನಪದ ಹಾಡಬೇಡ ಅಂತ ಹೇಳ್ಯಾರ. ಅವ್ರ ಮಾತಿಗೆ ನಾವು ಎತ್ಕೊಂಡು ಹೋಗೋಣ ಅಂತಕ್ಕಂಥ ಮಾತು ಹೇಳಿ, ನನ್ನ ಮಾತಿಗೆ ಅವರು ಹಾಡೋರು ಮುರಿದು ಮಾತಾಡ್ಬೇಕು, ಹಾಡೋರು ಮುರಿದು ಮಾತು ನಾ ಮಾತಾಡ್ಬೇಕು.
ಹೇಳಿ. ಹೌದು, ಮಾಸ್ತರ್ಗ ಮಾಸ್ತರ್ಗ ಕುಸ್ತಿ, ಹಾಡೋರ್ಗೆ ಹಾಡೋರ್ಗೆ ಕುಸ್ತಿ. ಹಾ.
ಹಾಡೋರ್ಗ ನನ್ನ ನನ್ನ ನೋಡಿದ್ರೆ ಹೆಂಗಂದಿ
ಹೆಂಗಿದ್ದಿ ಎತ್ತಿ ಅಂಬಡ ಮತ್ತೇನ ಬಾಯಿಗೆ ಒಕ್ಕಟಂಗ ಆಗ್ಬೇಕಾಗೈತಿ ಇವತ್ತ.
ಅವ್ರಿಗೆ ಯಾಕೋ ಭಾಳ ಒಳ್ಳೆವಂತ ಕಲಾವಂತರ ಅದಾರ.
ಹೌದು.
ಯಾಕತ್ ಕೇಳಿದ್ರ ನಾವು ಹೆಂಗ್ ಮಾತಾಡ್ತೇವೆ ಅಂತ ಕೇಳಿದ್ರ, ಇಲ್ಲಿ ನಡೀತಕ್ಕಂಥ ಜ್ಞಾನದ ಜಗಳ ಏನು?
ಧ್ಯಾನದ ಜಗಳ.
ಜ್ಞಾನದ ಜಗಳ, ಅಜ್ಞಾನದ ಜಗಳ ಅಲ್ಲ. ಆಚೆ ಕಡೆಯವರು ಏನ್ ಮಾತಾಡ್ತಾರ ಮಾತಾಡಿ, ಅವ್ರ ಮಾತಿಗೆ ನಾ, ನನ್ನ ಮಾತಿಗೆ ಅವರು.
ಹೌದು. ಹೌದಾ?
ಕೇಳು.
ಹೇಳ.